ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಎಲ್ಲರಿಗೂ ನಮಸ್ಕಾರ. ಈ ಒಂದು ಏನು ಮುದಗಿರಿ ಗ್ರಾಮ ಪಂಚಾಯತಿ ಮುದಗಿರಿ ಗ್ರಾಮದಲ್ಲೇ ಆಗ್ಬೇಕು ಅಂತ ಹೇಳ್ಬಿಟ್ಟು ಒತ್ತಾಯಿಸಿ ಏನು ನಮ್ಮ ದಲಿತ ಪರ ದಲಿತ ಪರ ಸಂಘಟನೆಗಳ ಒಕ್ಕೂಟ, ನಮ್ಮ ಹಿರಿಯರು, ನಮ್ಮ ದಲಿತ ನಾಯಕರುಗಳಾದಂತಹ ಸಂಗಸಂದ್ರ ವಿಜಯಣ್ಣವರೇ, ನಮ್ಮ ಮೆಕ್ಯಾನಿಕ್ ಸೀನಣ್ಣ ಅವರೇ, ನಮ್ಮ ಗೊಳ್ಳಳ್ಳಿ ವೆಂಕಟೇಶಣ್ಣ ಅವರೇ ಹಾಗೂ ನನ್ನ ದಲಿತ ಬಂಧುಗಳೇ, ಇನ್ನು ಅನೇಕ ಜನ ಏನಿವತ್ತು ಸೇರಿದ್ದೀರಾ, ಎಲ್ಲರಿಗೂ ನಮಸ್ಕರಿಸುತ್ತಾ, ಯಾರಾದರೂ ಹೆಸರು ಹೇಳಿದ್ರೆ ಕ್ಷಮೆ ಇರಲಿ. ಏನಿವತ್ತು ಸೇರಿದ್ದೀವಿ ನಾವು ಮುದುಗಿರಿ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಕಾರ್ಯಾಲಯವನ್ನು ಅಲ್ಲೇ ಆರಂಭಿಸಬೇಕು ಅಂತ ನಾವು ನಮ್ಮ ಹಕ್ಕನ್ನ ಈ ಹೋರಾಟಗಳ ಮುಖಾಂತರ ಕೇಳಬೇಕು, ಅದು ಈ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲೂ ಕೂಡ ಅನ್ನೋದು ಹೇಳ್ಕೊಡಕ್ಕೆ ನಮ್ಗೊಂದು ಬೇಸರದ ಸಂಗತಿ. ಕಾರಣ ಏನಪ್ಪಾ ಅಂದ್ರೆ, ಈ ಒಂದು ಕ್ಷೇತ್ರದಲ್ಲಿ ಮೀಸಲು ಕ್ಷೇತ್ರ, ಇದೊಂದು ಮೀಸಲು ಕ್ಷೇತ್ರವಾಗಿದ್ದು ಈ ಒಂದು ಸಮಸ್ಯೆಗಳ ಬಗ್ಗೆ ಎಷ್ಟೋ ಬಾರಿ ಶಾಸಕರ ಗಮನಕ್ಕೆ ತಂದರೂ ಕೂಡ ಅವರು ಇದಕ್ಕೆ ಸ್ಪಂದಿಸದೇ ಇರೋದು. ಒಂದು ಮೀಸಲಾತಿ ಕ್ಷೇತ್ರದಲ್ಲಿ ಯಾವಾಗ ಎಲೆಕ್ಷನ್ ಟೈಮ್ ಬರ್ತದೋ ಆವಾಗ ನಮ್ಮವರು ತಮ್ಮವರು ಅಂತ ಹೇಳ್ಬಿಟ್ಟು ಓಡಾಡ್ಕೊಂಡು ಬರೋರು ಐದು ದಿನ ಆದ್ರೂ ಕೂಡ ಕ್ಯಾರೆ ಅನ್ನದೇ ಇರೋದು ಇನ್ನೊಂದು ದುರದೃಷ್ಟಕರ ಸಂಗತಿ. ಫಸ್ಟ್ ಆಫ್ ಆಲ್ ನಾವು ಯಾಕೆ ಹೋರಾಟ ಮಾಡ್ಬೇಕು, ಏನಕ್ಕೆ ನಾವು ಜಗಳ ಕಿತ್ಕೋಬೇಕು? ನಿಮ್ಮ ಆಸ್ತಿಗೆ ಏನಾದ್ರೂ ಆ ಜಗಳ ಆಡ್ತಾ ಇದೀವಾ? ಇಲ್ಲ ಯಾರೋ ಬೇರೆ ಅಪ್ಪನ ಮನೆ ಸೊತ್ತಿಗೇನಾದ್ರೂ ನಾವು ಹೋಗ್ತಾ ಇದೀವಾ? ನಮ್ಮ ಸೊತ್ತು ಸ್ವಾಮಿ, ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮ ಪಂಚಾಯತಿ ಕಾರ್ಯಾಲಯ ನಮ್ಮ ಗ್ರಾಮದಲ್ಲಿ ಮಾಡ್ಬೇಕು ಅನ್ನೋದು ನಮ್ಮ ಹಕ್ಕನ್ನ ನಾವು ನಿಮ್ಮ ಹತ್ರ ಜಗಳ ಮಾಡಿ ತಗೋಬೇಕಾ, ಹೋರಾಟ ಮಾಡಿ ತಗೋಬೇಕಾ? ಎಲ್ಲಿದೆ ನ್ಯಾಯ? ಸರ್ಕಾರಗಳು ಜಾತಿ ಪದ್ಧತಿಯಿಂದ ಹೋಗ್ಲಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಬೇಜಾನು ಕಾರ್ಯಕ್ರಮಗಳನ್ನ ತರ್ತಾ ಇದ್ದೀರಾ. ಇದೇನಾ ನಿಮ್ಮ ಜಾತಿ ಪದ್ಧತಿ ನಿರ್ಮೂಲನೆ ಮಾಡುವಂತ ಕಾರ್ಯಕ್ರಮಗಳು? ನಮ್ಮ ಗ್ರಾಮದಲ್ಲಿ ನಾವು ಪಂಚಾಯತಿ ಕಟ್ಟಡ ಇರ್ಬೇಕು ಅಂತ ಹೇಳ್ಬಿಟ್ಟು ನಾವು ಹೋರಾಟ ಮಾಡಿ ತಗೋಬೇಕಾ? ಇಲ್ಲ ನಿಮ್ ಮನೆ ಸೊತ್ತಿಗೆ ಏನಾದ್ರೂ ಬರ್ತಾ ಇದೀವಾ? ನೀವು ಕೊಟ್ಟರು ನಮಗ್ ಬೇಡ ಸ್ವಾಮಿ, ನಮ್ಮ ಗ್ರಾಮದಲ್ಲಿ ಅನುಕೂಲ, ನಮ್ಮ ಗ್ರಾಮಕ್ಕೆ ಬಂದಿರುವಂತಹ ಪಂಚಾಯತಿ ಕಾರ್ಯಾಲಯವನ್ನು ನಮ್ಮ ಗ್ರಾಮದಲ್ಲೇ ತಂದ್ಕೊಡಿ ಸಾಕಷ್ಟೇ. ನೀವು ಸಂಬಂಧಪಟ್ಟ ಅಧಿಕಾರಿಗಳು ಯಾರಿದ್ದೀರಾ ದಯವಿಟ್ಟು ನೋಡಿ, ಇದು ಶಾಂತಿ ರೀತಿಯ ಪ್ರತಿಭಟನೆ ಆಗಿದೆ, ಇದನ್ನ ಇನ್ನೊಂದು ಹಂತಕ್ಕೆ ಕೊಂಡೊಯ್ಕೊಂಡು ಹೋಗ್ಬೇಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಅಣ್ಣವ್ರು ಹೇಳ್ತಾ ಇದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲಿ ಬೇಜಾನು ಸಂಘಟನೆಗಳನ್ನು ಕೊಟ್ಟಿದ್ದಾರೆ ಅಂತ. ಹೌದು, ಅಂಬೇಡ್ಕರ್ ಅವರ ಹೆಸರಿನಲ್ಲಿ ನಮ್ಮ ತಂದೆಯವರು, ನಾವು ಮಕ್ಕಳು ದಲಿತ ಪರ ಸಂಘಟನೆ ದಲಿತ ಡಿ ಎಸ್ ಎಸ್ ಅಂತ ಮಾಡ್ತೀವಿ, ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅಂತ ಮಾಡ್ತೀವಿ, ದಲಿತ ಪರ ಸಂಘರ್ಷ ಸಮಿತಿ ಸಂಯೋಜಿತ ಅಂತ ಮಾಡ್ತೀವಿ. ನಾವು ನೂರಾರು ಹೆಸರುಗಳು ಮಾಡ್ಕೋತೀವಿ. ಆದರೆ ಆದರೆ ಎಲ್ಲಾದ್ರೂ ನಮ್ಮ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಇಷ್ಟು ಸಂಘಟನೆಗಳು ಒಟ್ಟಿಗೆ ಸೇರ್ತೀವಿ, ಇಷ್ಟು ಸಂಘಟನೆಗಳು ಒಟ್ಟಿಗೆ ಸೇರ್ತೀವಿ. ಇದೇ ನಮ್ಮ ಒಂದು ಅಂಬೇಡ್ಕರ್ ಕೊಟ್ಟಿರುವಂತಹ ನಮ್ಗೊಂದು ಬಲ. ದಯವಿಟ್ಟು ಈಗಲಾದ್ರೂ ಎತ್ತೆತ್ತುಕೊಂಡು ನಮ್ಮ ಶಾಸಕರೇನಿದ್ದಾರೆ, ನೀವು ಮನಸ್ಸು ಮಾಡಿದ್ರೆ ಒಂದು ದಿನದಲ್ಲಿ ಕೆಲಸ ಸಮಯ ಇದು. ನೀವು ಒಬ್ಬ ಪರಿಶಿಷ್ಟ ಜಾತಿಯವರು ಅಂತ ಹೇಳ್ಬಿಟ್ಟು ಮರಿಬೇಡಿ. ನೀವೇ ಅಲ್ಲ, ಇಡೀ ನಮ್ಮ ಜಿಲ್ಲೆಯಲ್ಲಿ ಎಷ್ಟು ಪರಿಶಿಷ್ಟ ಜಾತಿ ಸ- ಶಾಸಕರಿದ್ದೀರಾ, ನಿಮಗೂ ಕಾಣಿಸ್ತಾ ಇಲ್ವಾ ಇವೆಲ್ಲ? ನಮ್ಮ ಜಿಲ್ಲೆವರೆಗೂ ಬೇಡ, ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಇದ್ದೀರಲ್ಲ, ಗ್ರಾಮ ಪಂಚಾಯತಿ ಸದಸ್ಯರು, ಎಸ್ ಸಿ ಪರಿಶಿಷ್ಟ ಜಾತಿ ಮೀಸಲಾತಿ ಅಡಿಯಲ್ಲಿ ಗೆದ್ದು ಬಂದಿರುವಂತ ಎಲ್ಲಾ ಸದಸ್ಯರು ಬನ್ನಿ ಇಲ್ಲಿಗೆ. ಇವತ್ತು ಮುದ್ಗಿರಿ ಗ್ರಾಮಕ್ಕಾಯ್ತು, ನಾಳೆ ನಿಮ್ ಗ್ರಾಮಕ್ಕಾಯ್ತದೆ. ಹಿಂಗೆ ಸುಮ್ನೆ ಕುತ್ಕೊಂಡಿದ್ದೈತೀರಾ ಹಾಗಂತ ಕೇಳ್ತಾ, ದಯವಿಟ್ಟು ಸಂಬಂಧಪಟ್ಟಿರೋ ಅಧಿಕಾರಿಗಳು ಈಗಲಾದ್ರೂ ಎಚ್ಚೆತ್ತುಕೊಂಡು ಇಲ್ಲಿ ಬಂದು ನಮ್ಮ ಸಮಸ್ಯೆಯನ್ನು ಪರಿಹರಿಸಿ, ಇಲ್ಲ ಅಂದ್ರೆ ಮುಂದೆ ನಡೆಯುವಂತಹ ಆಗು ಹೋಗುಗಳಿಗೆ ನೀವೇ ಕಾರಣಕರ್ತರಾಗಿರ್ತೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ನನ್ನನ್ನು ಮಾತಾಡೋ ಅವಕಾಶ ಕೊಟ್ಟಂತಹ ಎಲ್ಲ ಹಿರಿಯರಿಗೂ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.